ನಮಸ್ಕಾರ ವೀಕ್ಷಕರೇ, Amrutha Vaani ಚಾನಲ್ಗೆ ಸ್ವಾಗತ. ನವರಾತ್ರಿ ಹಬ್ಬ ಬರ್ತಾ ಇದೆ. ಇಪ್ಪತ್ತೊಂದನೇ ತಾರೀಕಿನ ದಿವಸ ಮಹಾಲಯ ಅಮಾವಾಸ್ಯೆ ಕೂಡ ಇದೆ. ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಕೂಡ ಪ್ರಾರಂಭ ಆಗ್ತಾ ಇದೆ. ಜೊತೆಯಲ್ಲಿ ಸೂರ್ಯಗ್ರಹಣ ನಮ್ಮ ದೇಶದಲ್ಲಿ ಗೋಚಾರ ಇಲ್ಲ ಸ್ನೇಹಿತರೆ. ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಟುಕೊಂಡು ಮಹಾಲಯ ಅಮಾವಾಸ್ಯೆ ಕೂಡ ಇರೋದ್ರಿಂದ ದೇವರ ವಿಗ್ರಹವನ್ನು ದೇವರ ಮನೆಯಲ್ಲಿ ಯಾವಾಗ ನಾವು ಶುದ್ಧಿ ಮಾಡಬೇಕು ಅಂದರೆ ಯಾವಾಗ ಶುದ್ಧಿ ಮಾಡ್ಕೊಳ್ಬೇಕು ಅಂತ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ನೋಡಿ ವೀಕ್ಷಕರೇ ಈ ವಿಡಿಯೋನ. ನವರಾತ್ರಿ ಹಿಂದಿನ ದಿವಸ ನಾವು ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ತೀವಿ ದೇವ್ರ ಮನೇಲಿ. ಆದರೆ ನಾವು ಹಿಂದಿನ ದಿವಸ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಾವು ಶುದ್ಧಿ ಮಾಡ್ಕೊಳ್ಳಿಕ್ಕಾಗಲ್ಲ. ಅಮಾವಾಸ್ಯೆ ಬಂದಿರೋದ್ರಿಂದ ನವರಾತ್ರಿ ದಿವಸ ಕ್ಲೀನ್ ಮಾಡೋಕ್ಕೆ ಸಮಯ ಇರೋಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಶುದ್ಧಿ ಶುದ್ಧಿ ಮಾಡಬೇಕು ಅಂದರೆ ಗುರುವಾರ ಮತ್ತು ಶನಿವಾರ ಶುದ್ಧಿ ಮಾಡಬೇಕು. ಆದರೆ ಶುಕ್ರವಾರ ತೊಳೆಯೋಲಿಕ್ಕಾಗಲ್ಲ, ಕಳಸನೂ ಕೂಡ ಎತ್ತಿಡೋದಿಲ್ಲ, ಯಾವುದೇ ನಾವು ಧೂಳನ್ನು ಕೂಡ ತೆಗೆಯೋದಿಲ್ಲ ಶುಕ್ರವಾರ ಯಾರೂ ಮಾಡಬಾರ್ದು. ಅದರಲ್ಲೂ ನೀವು ಶನಿವಾರ ಶುದ್ಧಿ ಮಾಡ್ಕೊಳ್ಳೋದು ಸೂಕ್ತ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಗುರುವಾರ ಶುದ್ಧಿ ಮಾಡಿಕೊಂಡ್ರು ಕೂಡ ನಾವು ಶುಕ್ರವಾರ ಪೂಜೆ ಮಾಡಲೇಬೇಕಾಗುತ್ತೆ. ಆದ್ದರಿಂದ ನೀವು ಶನಿವಾರ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನವರಾತ್ರಿ ಅಂದರೆ ಕಳಸನ ಒಮ್ಮೆ ಘಟಸ್ಥಾಪನೆ ಮಾಡಿಕೊಂಡ್ರೆ ನಾವು ಮತ್ತೆ ನಾವೇನನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕಾಗಲ್ಲ, ಹೂವನ್ನಷ್ಟೇ ತೆಗೆದು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಅಮ್ಮನವರಂದರೆ ಜಗನ್ಮಾತೆಯಾದ ದೇವಿ ಪಾರಾಯಣ ಕೂಡ ಮಾಡೋದ್ರಿಂದ ಆ ಆದಷ್ಟು ನಾವು ಗುರುವಾರ ಮಾಡ್ಕೊಳ್ಳಿಕ್ಕೆ ಸಮಯ ಇಲ್ಲ ಅಂತ ಅಂದರೆ ಶನಿವಾರ ಮಾಡ್ಕೊಳ್ಬೋದು. ಶನಿವಾರ ಮಾಡ್ಕೊಳ್ಳೋಕ್ಕೆ ಸಮಯ ಇಲ್ಲ ಅಂದರೆ ಗುರುವಾರ ಮಾಡ್ಕೊಳ್ಬೋದಾಗುತ್ತೆ. ಆದಷ್ಟು ನೀವು ಸೂಕ್ತ ಅಂತಂದರೆ ಶನಿವಾರ ಮಾಡೋದೇ ಸೂಕ್ತ. ನಾವು ಏನು ಮಾಡಬೇಕು ಅಂತ ಅಂದರೆ ಶನಿವಾರ ನಾವು ಎಲ್ಲ ವಿಗ್ರಹಗಳನ್ನ ಎತ್ತಿಟ್ಟು ಮತ್ತು ನಾವು ಎಲ್ಲವನ್ನು ಸಹ ತೊಳ್ಕೊಳ್ಬೇಕಾಗುತ್ತೆ. ನೀವು ಯಾವ ರೀತಿ ತೊಳ್ಕೊತೀರ, ಬೆಳ್ಳಿ ಸಾಮಾನಾಗಿದ್ದರೆ ಮತ್ತು ತಾಮ್ರದ ಸಾಮಾನಾಗಿದ್ದರೆ ಆ ರೀತಿ ನೀವು ಎಲ್ಲವನ್ನು ಎತ್ತಿಟ್ಟು ತೊಳೆದುಬಿಟ್ಟು ನೀವು ಇಡಬೇಕಾಗುತ್ತೆ. ಶನಿವಾರ ಮಾಡಿಕೊಂಡ್ರೆ ಸೂಕ್ತ ಆಗುತ್ತೆ. ಯಾಕೆಂತಂದರೆ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಾವು ನಮ್ಮ ಮನೇಲಿ ಏನು ಮಾಡ್ತೀವಿ ಅಂದರೆ ಬರೀ ಎರಡು ದೀಪನ ಹಚ್ಚಿ ನಾವು ಮಾಲಾಸೆ ಮಹಾಲಯ ಅಮಾವಾಸ್ಯೆ ಮಾಡೋದ್ರಿಂದ ದೇವ್ರ ಮನೆ ಬಾಗಿಲು ಹಾಕ್ಬಿಡ್ತೀವಿ ಅಷ್ಟೇ. ಆವತ್ತು ನಾವು ಏನನ್ನು ಶುದ್ಧ ಮಾಡಲಿಕ್ಕಾಗೋಲ್ಲ. ಸೊ ಅದಕ್ಕೆ ನಾವು ಶನಿವಾರ ಮಾಡಬೇಕಾಗುತ್ತೆ. ಶನಿವಾರ ನಾವು ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಟು ಅದಾದಮೇಲೆ ಮತ್ತೆ ನಾವು ಸೋಮವಾರ ದೇವ್ರ ಮನೆನ ಮತ್ತೆ ಒಂದು ಸರಿ ಒರೆಸ್ಕೊಂಡ್ರೆ ಸಾಕು. ತೊಳೆದಿಟ್ಟಿರ್ತೀವಲ್ಲ ಅದನ್ನು ನಾವು ಗಂಧಲ ಮತ್ತು ಅರಿಶಿನ ಮತ್ತು ಹಾಲನ್ನು ಹಾಕಿ ದೇವರ ವಿಗ್ರಹವನ್ನು ತೊಳೆದುಕೊಂಡು ಇಟ್ಕೊ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಅಮಾವಾಸ್ಯೆ ಇರೋದ್ರಿಂದ ನಾವು ಹಾಗಾಗಿ ಆ ಥರ ಮಾಡಬೇಕಾಗುತ್ತೆ.
ನೀವು ಪ್ಲೈನ್ ವಾಟರ್ ಒಂದು ಸತಿ ನೀವು ಶುದ್ಧಿ ಮಾಡ್ಕೊಂಡಿರ್ತೀರ, ಪ್ಲೈನ್ ವಾಟರಲ್ಲಿ ಒಂದು ಬೌಲಿಗೆ ಹಾಕಿ ಅರಿಶಿನ, ಹಾಲು, ಗಂಧ ಹಾಕಿ ತೊಳೆದು ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಒರೆಸಿ ಅದಕ್ಕೆ ನೀವು ಶ್ರೀಗಂಧ, ಅರಿಶಿನ, ಕುಂಕುಮ ಏನು ಇಡ್ತೀರ ಇಟ್ಕೊಂಡು ನೀವು ಪೂಜೆನ ಮಾಡಬೇಕಾಗುತ್ತದೆ. ಮತ್ತು ಕಳಸ ಇಡುವ ಅಮ್ಮನವರ ಮುಖ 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 ಪದ್ಮವನ್ನು ಕೂಡ ಹಾಲು ಮತ್ತು ಅರಿಶಿನ ಗಂಧದಿಂದ ಶುದ್ಧ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅಮಾವಾಸ್ಯೆ ಮುಗ್ದಿರೋದ್ರಿಂದ ಎಲ್ಲ ದೇವರುಗಳಿಗೂ ನೀವು ಹಾಲಿನಲ್ಲಿ ಅಭಿಷೇಕ ಮಾಡಬೇಕಾಗುತ್ತೆ. ಅದಾದಮೇಲೆ ಗಂಧ, ಕುಂಕುಮ, ಅರಿಶಿನ ಇಟ್ಟು ನಂತರದಲ್ಲೇ ನೀವು ಹೂವಿಡಬೇಕಾಗುತ್ತೆ. ನವರಾತ್ರಿಯಲ್ಲಿ ಗೊತ್ತಿರೋ ಹಾಗೆ ಒಂದೊಂದು ದಿನಕ್ಕೂ ಕೂಡ ಒಂದೊಂದು ಹೂವಿನ ವಿಶೇಷತೆ ಇರುತ್ತೆ. ನಾನು ನಿಮಗೆ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೂರ್ಯಗ್ರಹಣ ನಮ್ಮ ದೇಶದಲ್ಲಿ ಮಾನ್ಯ ಇಲ್ಲ. ನೀವು ಯಾವ ರೀತಿ ಶುದ್ಧಿ ಮಾಡ್ಕೊಳ್ಬೇಕು ಅಂತ ನಿಮಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ನೀವು ಆ ರೀತಿ ಶುದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮಾಡಲಿಕ್ಕೂ ನವರಾತ್ರಿನ ಉತ್ಸಾಹ ಇರುತ್ತೆ, ಉಲ್ಲಾಸ ಇರುತ್ತೆ. ಇಲ್ಲ ಅಂತಂದರೆ ನಿಮಗೆ ಸಮಯನೇ ಸಿಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ದೇವರ ಮನೆಯಲ್ಲಿ ನೀವು ಅಮ್ಮನವರ ಕಳಸ ಘಟ ಸ್ಥಾಪನೆ ಮಾಡ್ಕೊಳ್ಳೋಕ್ಕೆ ವಿಧಿವಿಧಾನಗಳನ್ನು ಕೂಡ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.